ನಮ್ಮ ಜಿಲ್ಲೆಯಲ್ಲಿ ನಡೆಯುವಂತಹ ಅನೇಕ ಸಾರ್ವಜನಿಕ ಹಾಗೂ ಖಾಸಗಿ ಕಾರ್ಯಕ್ರಮಗಳಿಗೆ ಧ್ವನಿ ಮತ್ತು ಬೆಳಕು ಅಗತ್ಯ ಇದನ್ನು ಪೂರೈಸುವ ಕಾರ್ಯ ಕಾರ್ಯವನ್ನು ನಮ್ಮ ಜಿಲ್ಲೆಯ ಅನೇಕ ಮಂದಿ ಉದ್ಯೋಗದ ರೀತಿಯಲ್ಲಿ ನಡೆಸುತ್ತಿದ್ದೇವೆ ಈ ಎಲ್ಲ ಮಾಲಕರನ್ನು ಒಗ್ಗೂಡಿಸಿಕೊಂಡು ಕಟ್ಟಿಕೊಂಡು ಬಂದಿರುವಂತಹ ನಮ್ಮ ಸಂಸ್ಥೆ ನಮ್ಮ ಜಿಲ್ಲಾ ಧ್ವನಿವರ್ಧಕ ಮತ್ತು ದೀಪಾಲಂಕಾರ ಮಾಲಕರ ಸಂಘ ರಿಜಿಸ್ಟರ್ಡ್ ದಕ್ಷಿಣ ಕನ್ನಡ ಜಿಲ್ಲೆ ಹಲವಾರು ವರ್ಷಗಳಿಂದ ನಮ್ಮ ಜಿಲ್ಲೆಯಲ್ಲಿ ನಡೆಯುವ ಹಲವಾರು ಸಾರ್ವಜನಿಕ ಕಾರ್ಯಕ್ರಮಗಳಿಗೆ ಬೇಕಾದ ಧ್ವನಿ ಮತ್ತು ಬೆಳಕಿನ ಸಂಬಂಧಪಟ್ಟ ಪರಿಹಾರವನ್ನು ಪೂರೈಸುವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಗೊಳಿಸಿರುತ್ತೇವೆ ನಮ್ಮ ಜಿಲ್ಲೆಯ ಈ ಸಂಘದಲ್ಲಿ ಸುಮಾರು ಒಂದು ಸಾವಿರಕ್ಕಿಂತಲೂ ಅಧಿಕ ಸದಸ್ಯರಿದ್ದು ಎಲ್ಲರೂ ಈ ಉದ್ಯೋಗವನ್ನೇ ನಂಬಿ ಸ್ವಉದ್ಯೋಗವನ್ನಾಗಿಸಿ ತಮ್ಮ ಕುಟುಂಬಕ್ಕೆ ನೆರವಾಗುತ್ತಿದ್ದಾರೆ ಇದರೊಂದಿಗೆ ಸುಮಾರು ಆರು ಸಾವಿರಕ್ಕೂ ಅಧಿಕ ಕಾರ್ಮಿಕರು ಕೆಲಸ ನಿರ್ವಹಿಸುತ್ತಿದ್ದು ಅವರ ಮನೆಗೂ ಈ ಉದ್ಯೋಗವೇ ಆಧಾರ ಸ್ತಂಭವಾಗಿದೆ ಇತ್ತೀಚಿನ ದಿನಗಳಲ್ಲಿ ಆದ ಬೆಳವಣಿಗೆಗಳ ಪ್ರಕಾರ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮಕ್ಕೆ ಅನುಗುಣವಾಗಿ ಬೇಕಾಗಿರುವ ಧ್ವನಿವರ್ಧಕ ವ್ಯವಸ್ಥೆ ಪೂರೈಸುವಲ್ಲಿ ಸರ್ಕಾರವು ಕಟ್ಟುನಿಟ್ಟಿನ ಕ್ರಮ ಕ್ರಮವನ್ನು ವಹಿಸಿಕೊಂಡಿದ್ದು ಕಾರ್ಯಕ್ರಮದ ಅನುಕೂಲತೆ ಕಾರ್ಯಕ್ರಮ ನಡೆಯುವ ಸ್ಥಳ ಹಾಗೂ ಅಲ್ಲಿ ಸೇರಿರುವ ಜನಸಂಖ್ಯೆಯ ಲೆಕ್ಕಾಚಾರದಲ್ಲಿ ಧ್ವನಿವರ್ಧಕ ವ್ಯವಸ್ಥೆ ಪೂರೈಸುವುದನ್ನು ಪೊಲೀಸ್ ಇಲಾಖೆಯು ತಡೆ ಹಿಡಿಯಲಾಗಿದ್ದು ಇದರಿಂದ ನಮಗೆ ಮತ್ತು ಕಾರ್ಯಕ್ರಮ ಆಯೋಜಕರಿಗೆ ಮತ್ತು ಕಲಾವಿದರಿಗೆ ಅನೇಕ ತೊಂದರೆಗಳಂತಾಗಿರುತ್ತದೆ ಜಿಲ್ಲೆಯ ವಿವಿಧ ಕ್ಷೇತ್ರದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಕಲಾವಿದರು ಅವರ ಪ್ರತಿಭಾ ಪ್ರದರ್ಶನಕ್ಕೆ ಹಾಗೂ ಕಲಾವೃತ್ತಿಗೆ ಈ ಪ್ರಕಾರ ಧ್ವನಿವರ್ಧಕ ಪೂರೈಸಲು ಅನುಮತಿ ಇಲ್ಲದೆ ಇರುವುದರಿಂದ ಕಲಾವಿದರು ಕಾರ್ಯಕ್ರಮ ನೀಡಲಾಗದೆ ತಮ್ಮ ಆದಾಯಕ್ಕೂ ಪರದಾಡುವಂತಾಗಿದೆ ಈ ಎಲ್ಲ ವಿಷಯವನ್ನು ಮನಗಂಡು ಇನ್ನು ಮುಂಬರುವ ಸಾರ್ವಜನಿಕ ಕಾರ್ಯಕ್ರಮಗಳಿಗೆ ಸೇರುವ ಜನಸಂಖ್ಯೆ ಸ್ಥಳ ಹಾಗೂ ಕಾರ್ಯಕ್ರಮದ ಅವಶ್ಯಕತೆಗೆ ತಕ್ಕಂತೆ ಧ್ವನಿವರ್ಗಕ ಬಳಸಲು ಅವಕಾಶ ನೀಡದಿದ್ದಲ್ಲಿ ನಾವು ಸಂಸ್ಥೆಯ ಮಾಲಕರಾಗಿ ಹಾಗೂ ಸಂಘದ ಸದಸ್ಯರಾಗಿ ಎಲ್ಲರ ಒಮ್ಮತದ ಅಭಿಪ್ರಾಯದೊಂದಿಗೆ ಮುಂದೆ ನಡೆಯುವ ಸಾರ್ವಜನಿಕ ಕಾರ್ಯಕ್ರಮಗಳಿಗೆ ಅಂದರೆ ನಾಳೆಯಿಂದ ಇಪ್ಪತ್ತೊಂದೆಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಯಾವುದೇ ರೀತಿಯ ಧ್ವನಿವರ್ಧಕವನ್ನು ಸಾರ್ವಜನಿಕ ಕಾರ್ಯಕ್ರಮಗಳಿಗೆ ನೀಡುವುದಿಲ್ಲ ಎಂದು ಈ ಮೂಲಕ ಸ್ಪಷ್ಟಪಡಿಸಿದ್ದೇವೆ ಆದ್ದರಿಂದ ಪೊಲೀಸ್ ಇಲಾಖೆ ಮತ್ತು ರಾಜ್ಯ ಸರ್ಕಾರವು ನಮಗೆ ನಮ್ಮ ಪರಿಸ್ಥಿತಿಯನ್ನು ಮನಗಂಡು ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳುವ ಮೂಲಕ ಪರಿಹಾರಕ್ಕೆ ಶ್ರಮಿಸುವಂತೆ ಪತ್ರಿಕಾ ಗೋಷ್ಠಿಯ ಮೂಲಕ ಯಾಕಂದ್ರೆ ನಮಗೆ ಒಂದು ಒಂದು ಸಾವಿರ ಜನ ಸೇರುವಲ್ಲಿ ಎರಡು ಸ್ಪೀಕರ್ ಇಟ್ಟು ಕಾರ್ಯಕ್ರಮ ಮಾಡಲಿಕ್ಕೆ ಆದೇಶ ಕೊಟ್ಟಿರ್ತಾರೆ ಈ ಆದೇಶದಂತೆ ಆ ಕಾರ್ಯಕ್ರಮ ಸಕ್ಸಸ್ ಆಗುವುದಿಲ್ಲ ಅಂದ್ರೆ ಆ ಜನರ ಹಾಗೆ ತಲುಪುವುದಿಲ್ಲ ಇದು ರೀಸೆಂಟ್ ಒಂದು ಒಂದು ವಾರದಿಂದ ಇತ್ತೀಚೆಗೆ ಸೂಚನೆ ರೈಟಿಂಗ್ ಯಾವ್ದು ಬಂದಿಲ್ಲ ಬಂದಲ್ಲಿ ಪೊಲೀಸ್ನವರು ಪ್ರೋಗ್ರಾಮ್ ಆಗ ನಡೆಯದಂತೆ ಮಾಡದಂತೆ ನಮ್ಮನ್ನು ನಿರ್ಬಂಧಿಸುತ್ತಾರೆ ನಮ್ಮ ಎಕ್ವಿಪ್ಮೆಂಟ್ಸ್ ಕೂಡ ಅವರು ತಗೊಂಡು ಹೋಗಿರುತ್ತಾರೆ ಟೈಮಿಂಗ್ಸ್ ಅಲ್ಲ ಇದು ಬೆಳಿಗ್ಗೆ ಟೈಮಿಂಗ್ಸ್ ಇದಲ್ಲ ಒಂದು ನಿಮಿಷ ನಮಗೆ ಆಕ್ಚುಲಿ ನಮ್ಮನ್ನು ಜಿಲ್ಲಾಡಳಿತ ಜಿಲ್ಲಾಡಳಿತ ಕರೆಯಲಿಲ್ಲ ಯಾವುದೇ ಮೀಟಿಂಗ್ ಮಾಡಲಿಲ್ಲ ನಮಗೆ ಕಮಿಷನರ್ ಎಂತ ಈ ವಾಟ್ಸಪ್ ಗ್ರೂಪ್ ಎಂತ ಬಂದಿದೆ ಅಂತ ಹೇಳಿದ್ರೆ ಹತ್ತು ಗಂಟೆ ತನಕ ಹತ್ತು ಗಂಟೆಗೆ ಸೌಂಡ್ ಅನ್ನು ಬಂದ್ ಮಾಡಬೇಕು ಮತ್ತೆ ಡಿಜೆ ಅನ್ನು ಹಾಕ್ಬಾರ್ದು ಅಂತ ಮಾತ್ರ ಬಂದೆ ಬಿಟ್ಟು ಬೇರೆ ಏನ್ ಬರ್ಲಿಲ್ಲ ನಾವು ಡಿಜೆ ಅನ್ನು ಎಲ್ಲಿ ಕೂಡ ಹಾಕ್ಲಿಲ್ಲ ಈಗ ಪೊಲೀಸ್ ಇಲಾಖೆ ಎಲ್ಲ ಕನ್ಫ್ಯೂಷನ್ ಎಂತ ಹೇಳಿದ್ರೆ ಅವರಿಗೆ ಡಿಜೆ ಅಂತ ಎಂತ ಅಂತ ನನಗೆ ಗೊತ್ತಿಲ್ಲ ಆಕ್ಚುಲಿ ನಿಮ್ಗೆ ಗೊತ್ತಿರ್ಬೋದು ಮೊನ್ನೆ ನಮ್ದು ಇಲ್ಲಿ ಉರ್ವ ಸ್ಟೋರ್ ಅಲ್ಲಿ ಅಲ್ಲಿ ಆರ್ಕೆಸ್ಟ್ರಾ ಇದ್ದು ಆರ್ಕೆಸ್ಟ್ರಾ ಇರುವಾಗ ಆರು ಗಂಟೆಗೆ ಕೆಳಗೆ ಎರಡು ಬೇಸ್ ಐದು ಗಂಟೆ ಐದು ಗಂಟೆಗೆ ಬಂದು ಕೆಳಗೆ ಎರಡು ಬೇಸ್ ಇತ್ತು ಅದನ್ನ ಕೇಳಿದ್ರು ಒಂದು ಸೌಂಡ್ ಅಂತ ಹೇಳಿದ್ರೆ ಮೊದ್ಲೆಲ್ಲ ಹಾರ್ನ್ ಇತ್ತು ಆಗ ಹಾರ್ನ್ ಅಲ್ಲಿ ಹೇಳ್ತಿದ್ವಿ ಈಗ ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಸಾರ್ವಜನಿಕರೇ ಈ ಯೂಟ್ಯೂಬ್ ಆಗಿರ್ಬೋದು ಇಲ್ಲ ಫೇಸ್ಬುಕ್ ಅದರಲ್ಲೆಲ್ಲ ನೋಡಿ ಅವರೇ ನಮಗೆ ಹೊರಡ್ ಕೊಡ್ತಾರೆ ಇಂಥೆಂಥ ಸೌಂಡ್ ಬೇಕು ಇಂತ ಹ್ಯಾಂಗಿಂಗ್ ಬೇಕು ಇಂತೆ ಲೈಟ್ ಬೇಕಂತ ಆಗ ನಾವು ಅವರಿಗೆ ಬೇಕಾದಾಗೆ ನಾವು ಹಾಕ್ಬೇಕಾಗ್ತದೆ ಅದು ಬಿಟ್ಟು ಆರ್ಕೆಸ್ಟ್ರಾದಲ್ಲಿ ಕೂಡ ನಾವು ಎರಡು ಚಿಕ್ಕ ಸ್ಪೀಕರ್ ಹಾಕಿ ನಾವು ಸೌಂಡ್ ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲಿ ಸೌಂಡ್ ಮಾಡಿದ್ರೆ ಅಲ್ಲಿ ಸಾವಿರ ಜನ ಸೇರಿ ಸೇರಿರ್ತಾರೆ ನೀವು ನೋಡಿರ್ಬೋದು ಈಗ ಇನ್ನು ದಸರಾ ಬಂತು ದಸರಾ ಒಂದು ಇಲ್ಲಿ ನಮ್ದು ನಮ್ದು ಈ ಕಾರ್ಪೊರೇಷನ್ ಅಲ್ಲಿ ಎಷ್ಟು ಜನಸಂಖ್ಯೆ ಸೇರ್ತಾರೆ ತನಕ ಕೊನೆಯ ಮುಟ್ಲಿಲ್ಲದ್ರೆ ಕೂಡ ಸೌಂಡ್ ಅವರನ್ನೇ ಬೈತಾರೆ ಅಲ್ಲಿ ಪೇಮೆಂಟ್ ಕೊಡೋದಿಲ್ಲ ನಮ್ಗೆ ಹೇಳ್ತಾರೆ ಸೌಂಡ್ ಸರಿ ಇಲ್ಲ ಹಾಗೆ ನಮ್ಗೆ ನಾವು ಎಂತ ಹೇಳುದು ಅಂತ ಹೇಳಿದ್ರೆ ಸಾರ್ವಜನಿಕ ಫಂಕ್ಷನ್ಗೆ ಅಲ್ಲಿ ಒಂದು ಪ್ಲೇಸ್ ಒಂದು ಪ್ಲೇಸ್ ಹೇಗೊಂಡು ಈಗ ಒಂದು ಗ್ರೌಂಡ್ ಗ್ರೌಂಡ್ ಅಂತ ಇರುವಾಗ ಅಲ್ಲಿ ಎಷ್ಟು ಜನಸಂಖ್ಯೆ ಸೇರ್ತಾರೆ ಈಗ ಇಲ್ಲಿ ಕೊನೆ ಚಾರ್ ಉಂಟು ಕೊನೆ ಚಾರ್ ತನಕ ನಮ್ದು ಸೌಂಡ್ ಮುಟ್ಬೇಕು ಅಂತ ಅಷ್ಟೇ ನಾವು ಬೇರೆ ಉಪದ್ರ ಮಾಡಬೇಕಾದ್ರೆ ಇದಂತ ಎಂತ ಹೇಳುದಿಲ್ಲ ನಾವು ಇಲ್ಲಿ ನಮ್ದು ಟೈಮಿಂಗ್ ವಿಷಯದಲ್ಲಿ ನಮ್ದು ಏನು ಚರ್ಚೆ ಇಲ್ಲ ನಮ್ ನಾವು ಸೌಂಡ್ ಹಾಕಿದ್ರೆ ಕೊನೆ ತನಕ ಮುಟ್ಬೇಕು ಈಗ ಮೊನ್ನೆ ಬಂಟೋಣದಲ್ಲಿ ಅಹ್ ಬಂಟೋಣದಲ್ಲಿ ಕೆಲವು ಪೊಲೀಸ್ನವರು ಬಂದು ಬೇಸ್ ಆಗಿತ್ತು ಬೇಸ್ ಈಗಲೇ ಬೇಕು ಯಾಕಂದ್ರೆ ಈಗ ಸೌಂಡ್ ಅಲ್ಲಿ ನಾವು ಮೇಲೆ ಮೇಲೆ ಇದ್ರಲ್ಲಿ ಮಿಟ್ಟು ಬಂದ್ರೆ ಬೇಸ್ ಕೆಳಗೆ ಇದ್ರಲ್ಲಿ ಬರ್ತದೆ ಅದೊಂದು ಕ್ಲಾರಿಟಿಗೋಸ್ಕರ ಬೇಕಾಗ್ತದೆ ಈಗ ಒಂದು ಸಿಂಗಿಂಗ್ ಅಲ್ಲಿ ಕ್ಲಾರಿಟಿಗೋಸ್ಕರ ಬೇಕಾಗ್ತದೆ ಆಗ ಬಂಟೋಳದಲ್ಲಿ ಬಂದ್ ಹೇಳಿದ್ರು ಅಂತ ಹೇಳಿದ್ರೆ ತೆಗೆಯಿರಿ ಅದು ಬೀಜ ಅಂತ ಹೇಳಿದ್ರು ಆಯ್ತು ತೆಗೆದ್ರು ಒಂದು ನಾಕು ಟಾಪ್ ಆದಲ್ಲಾಪ್ ಎಷ್ಟು ಹಾಕಿ ಬೇಸ್ ತೆಗೀರಿ ಅದು ಬೀಜ ಅಂತ ಹೇಳಿದ್ರು ಒಂದೊಂದು ಕಡೆಯಲ್ಲಿ ಬೇಸ್ ಇತ್ತು ಟಾಪ್ ಇತ್ತು ಮಿಕ್ಸರ್ ಚಿಕ್ಕ ಮಿಕ್ಸರ್ ಇರ್ತದೆ ಯಾಕೆಂದ್ರೆ ಒಂದು ಎರಡು ಮೈಕ್ ಇದ್ರೆ ಇಲ್ಲಿ ಒಂದು ಮೂರು ಮೈಕ್ ಉಂಟು ಮೂರು ಮೈಕ್ ಇಷ್ಟು ಚಾನಲ್ ಹತ್ತು ಚಾನಲ್ ಮಿಕ್ಸರ್ ಬೇಡ ಒಂದು ಮೂರು ಚಾನಲ್ ಮಿಕ್ಸರ್ ಸಾಕು ಅಲ್ಲಿಗೆ ಎಷ್ಟು ಬೇಕು ಮೂರು ಚಾನಲ್ ಮಿಕ್ಸರ್ ಕೊಂಡೋದ್ರು ಅದನ್ನ ನೋಡಿ ಪೊಲೀಸ್ನವರು ಹೇಳಿದ್ರಂತೆ ಇದು ಈ ಇದನ್ನು ತೆಗೆಯದಂತ ಈ ಚಿಕ್ಕ ಮಿಕ್ಸರ್ ಅನ್ನು ತೆಗೆದು ದೊಡ್ಡ ಮಿಕ್ಸರ್ ಹಾಕಿದ್ರು ಹಾ ಮಾಡಿ ಅಂತ ಹೇಳಿದ್ರು ಹಾಗೆ ಈಗ ಡಿಪಾರ್ಟ್ಮೆಂಟ್ ಗೆ ಕೂಡ ರಾಂಗ್ ಇನ್ಫಾರ್ಮೇಶನ್ ಸ್ವಲ್ಪ ತಿಳಿಯಬೇಕಂತ ನಾವು ನಾವು ಡಿಜೆ ಆಗ್ಬೇಕು ಅಲ್ಲ ಇದಾಗ್ಬೇಕಂತ ಹೇಳುದಲ್ಲ ಮತ್ತೆ ನಾವೀಗ ಡಿಜೆಗೆ ಅಂತ ಹೇಳಿದ್ರೆ ನಮ್ದು ಸದಸ್ಯರು ತುಂಬಾ ಇನ್ವೆಸ್ಟ್ ಮಾಡಿರ್ತಾರೆ ನಮಗೆ ನಿಮಗೆ ಗೊತ್ತಿರ್ಬೋದು ನಾವು ಮಳೆಗಾಲದಲ್ಲಿ ನಮ್ಗೆ ಎಂತ ವರ್ಕ್ ಇರುವುದಿಲ್ಲ ನಮ್ಮ ಹತ್ರ ಇಷ್ಟು ಲೇಬರ್ ಇರ್ತಾರೆ ನಮ್ಗೆ ಕೆಲಸ ಸ್ಟಾರ್ಟ್ ಆಗುದೇ ಮೊನ್ನೆಯಿಂದ ಅಷ್ಟಮಿ ಆಗಿರ್ಬೋದು ಇನ್ನು ಚೌತಿ ಬರ್ತದೆ ಇನ್ನು ದಸರಾ ಬರ್ತದೆ ಈದ್ ಅಂತ ಬರ್ತದೆ ಇದಕ್ಕೆಲ್ಲ ನಮ್ಗೆ ಫಂಕ್ಷನ್ ಸ್ಟಾರ್ಟ್ ಆಗ್ತದೆ ಲೈಟಿಂಗ್ ಸ್ಟಾರ್ಟ್ ಆಗ್ತದೆ ಆಗ್ಲಿ ನಮಗೆ ಕೆಲಸ ಇಲ್ಲದ್ರೆ ನಾವ್ ಎಂತ ಮಾಡುದು ಅಂತ ಜಿಲ್ಲಾಡಳಿತ ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ ಅದಕ್ಕೋಸ್ಕರ ಸಾರ್ವಜನಿಕವಾಗಿ ಎಲ್ಲಿ ಕೂಡ ಸೌಂಡ್ ಆಗುದಿಲ್ಲ ನಾವು ಲೈಟಿಂಗ್ಸ್ ಆಗಿ ಕೊಡ್ತೇವೆ ಈಗ ಚೌತಿ ಇರಬಹುದು ಇಲ್ಲಿ ಬರ್ತದೆ ಈದ್ ಮಿಲಾದ್ ಎಲ್ಲ ಕಡೆಗೆ ಕೂಡ ನಾವು ಲೈಟಿಂಗ್ಸ್ ಆಗಿ ಕೊಡ್ತೇವೆ ಸೌಂಡ್ ಸಾರ್ವಜನಿಕವಾಗಿ ಮಾಡುದಿಲ್ಲ ಯಾಕಂತ ಹೇಳಿದ್ರೆ ಈ ಮೊನ್ನೆ ಅಷ್ಟಮಿ ದಿವಸನೇ ತುಂಬಾ ಕಂಪ್ಲೇಂಟ್ ಆಯ್ತು ನಮ್ಮ ಸದಸ್ಯರ ಹತ್ರ ಹೊರಡಿನ ಮನೆಗಾಲದಲ್ಲಿ ಕೆಲಸ ಇಲ್ಲದೆ ಒಂದು ಹಣ ಇಲ್ಲ ಪುನಃ ಆದ್ರೆ ಕೋರ್ಟ್ ಅಲ್ಲಿ ಬಿಡಿಸಬೇಕು ಬಂಡವಾಳದಲ್ಲಿ ಕೂಡ ಆಯ್ತು ನಾವು ಬಿಡಿಸಬೇಕಾಗ್ತದೆ ಆಗ ನಮಗೆ ಪುನಃ ಅದಕ್ಕೆ ಹಣ ಇಲ್ಲಿಂದ ಬರುವುದು ಅದಕ್ಕೋಸ್ಕರ ನಾವು ನಿಮ್ಮ ಮೀಟಿಂಗ್ ಅಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಮೀಟಿಂಗ್ ಅಲ್ಲಿ ನಮ್ದು ಬಂಡವಾಳ ಮಂಗಳೂರು ತಾಲೂಕು ಬೆತ್ತಂಗಡಿ ಕುರ್ತೂರು ಸುಳ್ಯ ಎಲ್ರು ಸೇರಿಕೊಂಡು ನಾವು ಸಾರ್ವಜನಿಕವಾಗಿ ಸೌಂಡ್ ಮಾಡುದು ಬೇಡ ಅಂತ ನಿರ್ಧಾರ ಮಾಡಿದ್ದೇವೆ ಯಾವ ತನಕ ಹೇಳಿದ್ರೆ ನಮ್ಗೆ ಒಂದು ಆ ಪೊಲೀಸ್ ಸ್ಟೇಷನ್ ಅಥವಾ ನಮ್ಮ ಜಿಲ್ಲಾಡಿದ್ರ ಸರ್ಕಾರ ನಮ್ಗೆ ಕೊಡ್ಬೇಕು ತೊಂದ್ರೆ ಇಲ್ಲ ನೀವು ಸೌಂಡ್ ಮಾಡಿ ನಿಮ್ಗೆ ಏನು ಸೀಸ್ ಮಾಡುದಿಲ್ಲ ನಾವು ಮತ್ತೆ ನಿಮ್ದು ಎಷ್ಟು ಜನಸಂಖ್ಯೆ ಒಂದು ಕಾರ್ಯಕ್ರಮ ಆಗ್ಬೇಕಿದ್ರೆ ಅಲ್ಲಿ ಎಷ್ಟು ಜನಸ ಜನಸಂಖ್ಯೆ ಸೇರಿ ಇರ್ತದೆ ಅವ್ರ ಇಲ್ಲಿ ಕೊನೆಯ ಯಾರು ಇರ್ತಾರೆ ಅಲ್ಲಿ ತನಕ ಸೌಂಡ್ ಗುಪ್ ನೀವು ಸೌಂಡ್ ಹಾಕಿ ಅಂತ ಹೇಳಿದ್ರೆ ನಾವು ಅದನ್ನ ಹಾಕ್ತೇವೆ ಅಂತ ಹೇಳಿ ಮತ್ತೆ ನಮ್ಗೆ ಲೈಟಿಂಗ್ ಅಲ್ಲಿ ಕೊಡ್ಬೇಕು ಅವರು ನಾವು ಏನು ಇದು ಮಾಡುದಿಲ್ಲ ಅಂತ ಮಾತಲ್ಲಿ ಆದ್ರೆ ಮೀಡಿಯಾದಲ್ಲಿ ಪುನಃ ಕೆಲವು ಸೇಷನ್ ಕೇಸ್ ಆಗುದು ಪ್ರಾಬ್ಲಮ್ ಆಗ್ತದೆ ಹೌದು ಮನವಿ ಆ ನಮ್ಮ ಎಂ ಎಲ್ ಎಲ್ಲ ಕಳಿಸಿ ಆಗಿದೆ ಅವ್ರೀಗ ಬೆಂಗಳೂರಲ್ಲಿ ಇದ್ದಾರೆ ಅವರಿಗೆ ಕಳಿಸಿ ಆಗಿದೆ ಈಗಾಗಲೇ ಕೊಟ್ಟಿರ್ತೇವೆ ಮತ್ತೆ ಡಿ ಸಿ ಮತ್ತೆ ಕಮಿಷನರ್ ಅವರಿಗೆ ಈಗ ಇದು ಮೀಟ್ ಆದ್ಮೇಲೆ ನಾವು ಕೊಡ್ಲಿಕ್ಕೆ ಇದ್ದೇವೆ ಡಿಜೆ ಅಂದ್ರೆ ಅದು ಸಬ್ಜೆಕ್ಟ್ ಬೇರೆ ಡಿಜೆ ಅಂದ್ರೆ ಡಿಸ್ಕೋ ಜಾಕಿ ಅಂತ ಡಿಜೆ ಪ್ಲೇ ಮಾಡುವವನಿಗೆ ಡಿಜೆ ಅಂತ ಹೇಳ್ತಿರ್ತಾರೆ ಹೇಳುದು ಅದು ಸೌಂಡ್ ಲಿಮಿಟ್ ಅದೇ ಸೌಂಡ್ ಲಿಮಿಟ್ ನಮ್ಗೆ ಹೇಳ್ಲಿಕ್ಕೆ ಆಗಲ್ಲ ಅದು ಎಷ್ಟು ಬೇಕು ಅದನ್ನ ನೋಡಿ ಅವರು ಅದನ್ನು ಮಾಡಲಿ ಅದರ ಬಗ್ಗೆ ನಾವೇನು ಕಂಪ್ಲೇಂಟ್ ಇಲ್ಲ ಅದು ಡಿಜೆ ಅಲ್ಲ ಏನು ಸ್ಪೀಕರ್ ಏನಂತ ಅವ್ರಿಗೆ ಗೊತ್ತಿರ್ಬೇಕೇನು ಇದು ಇಂಥದ್ದನ್ನು ಸಬ್ ನೋಡಿಕೊಂಡು ಡಿಜೆ ಸ್ಪೀಕರ್ ಅದಕ್ಕೆ ಕರ್ತವ್ಯ ಇಲ್ಲ ಡಿಜೆ ಅಂತ ಸಪ್ರೇಟ್ ಸ್ಪೀಕರ್ ಬರುವುದಿಲ್ಲ ಡಿಜೆಗೆ ಡಿಜೆ ಅಂದ್ರೆ ಡಿಜೆ ಪ್ಲೇ ಮಾಡುವ ಡಿಜೆ ಅಂತ ಅವನಿಗೆ ಸ್ಪೀಕರ್ ಹಾಕಿ ಕೊಡೋದು ನಾವು ವಾಲ್ಯೂಮ್ನ ನ ಬಗ್ಗೆ ಡಿಸಿಬಿಲ್ ನ ಬಗ್ಗೆ ಅದ ಒಬ್ಬ ನೋಡ್ಕೊಳ್ಳಿ ಅದ್ರ ಬಗ್ಗೆ ನಾವು ತಲೆ ಪಡಿಸಿಕೊಳ್ಳುದಿಲ್ಲ ಅರ್ಥ ಸಿಸ್ಟಮ್ ಅಲ್ಲಿ ಬರೋದು ಸಿಸ್ಟಮ್ ಜಾಸ್ತಿ ಅದೇ ನಾನು ಹೇಳುದು ಸಿಸ್ಟಮ್ ಜಾಸ್ತಿ ಹಾಕದಂತೆ ಇದ್ದರೆ ಅದನ್ನು ನೋಡ್ಕೊಳ್ಳಿ ಗವರ್ಮೆಂಟ್ ನ ಆದೇಶ ಏನಿದೆ ಅದರ ಬಗ್ಗೆ ಮಾಡಲಿ ಬೀಜ ಅಂದ್ರೆ ಇದನ್ನು ತೆಗಿ ಗೊತ್ತಿಲ್ಲ ಅದು ತೆಗಿಸಬಾರ್ದು ಅಂತ ಅಷ್ಟೇ ಹೇಳುದು ಮಾತಾಡೋದಿಲ್ಲ ಅದು ನಮ್ಮ ಕಾನೂನು ಹಾಗೆ ಮಾಡ್ತೇವೆ ಅದರ ಬಗ್ಗೆ ನಾವು ಆರ್ಗ್ಯೂಮಂಟೆ ಮಾಡುವುದಿಲ್ಲ ನಮ್ಗೆ ಬದುಕಲಿಕ್ಕೆ ಒಂದು ಆಧಾರ ಮಾಡಿ ಅಲ್ಲ ಅದ್ರ ಬಗ್ಗೆ ನಾವು ಇದಿಲ್ಲ ಮಾತಾಡ ನಾನು ಅಶೋಕ್ ಕುಮಾರ್ ಅಂತ ನಾನು ದಂದ ಶೆಟ್ಟಿ ಅಂತ ಜಿಲ್ಲಾಧ್ಯಕ್ಷರು ಹಾಗೆ ನಮ್ದು ರಾಜಶೇಖರ ಶೆಟ್ಟಿ ವಿಟ್ಲ ಇವರು ಅಧ್ಯಕ್ಷರು ಮತ್ತೆ ಸುದರ್ಶನ್ ಅಂತ ನಮ್ದು ಸುಲಭ ಜವಾಬ್ದಾರಿ ಇರುವ ಒಲೆ ಮತ್ತೆ ನಮ್ದು ಬಾಬನ್ ಅಂತ ಇದಾರೆ ನಮ್ದು ಬಾಬನ ಕೇವಿ ನಮ್ದು ಶಾಮ್ಯನ ಜಿಲ್ಲಾಧ್ಯಕ್ಷರು ಹಾಗೆ ನಿಶಿತ್ ಪೂಜಾರಿ ಅಂತ